A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಇಂದು ನಾಗಠಾಣ ಮತಕ್ಷೇತ್ರದ ಜೆಡಿಎಸ್ ಪಕ್ಷದ ವತಿಯಿಂದ ನಾಗಠಾಣ ಮತಕ್ಷೇತ್ರದ ಮಾಜಿ ಶಾಸಕ ಡಾಕ್ಟರ್ ದೇವಾನಂದ ಚವ್ಹಾಣ್ ಅವರ ನೇತೃತ್ವದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಅಸಭ್ಯವಾಗಿ ಮಾತನಾಡಿರುವ ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ಅವರ ಮ- ಅಮಾನತಿಗೆ ವಿಜಯಪುರ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ವಿಜಯಪುರ ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ನಿಂಗನಗೌಡ ಎಸ್ ಸೊಲ್ಲಾಪುರ ಅವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಎಸ್ ವಿ ಪಾಟೀಲ್, ನಾನಗೌಡ ಕಳಸಗೊಂಡ, ಕಾಮನಗೌಡ ಪಾಟೀಲ್, ಶಿವಾನಂದ ಬಂಡಿ, ರಾಜುಗೌಡ ಬಗಲಿ, ಕಲ್ಲು ಬಳ್ಳಾರಿ, ರಾಮು ತೊನ್ಶಾಳ್, ಪೀರಪಾಷ ಗಚ್ಚಿನ್ ಮಹಲ್, ಸುಭಾಷ್ ನಾಯ್ಕ್, ರವಿ ಚವ್ಹಾಣ್, ಸುಜಾತ ಕಣಬೂರ್, ಆಶಾರಾಣಿ ಹಿರೇಕುರುಬರ್, ಶಿವು ಹಿರೇಕುರುಬರ್, ಪುಂಡಲಿಕ ವಾಲಿಕಾರ್, ದಿಲೀಪ್ ರಾಠೋಡ್, ಸಿಕಂದರ್ ಶಿರನಾ, ಸಂಜು ದೊಡ್ಮನಿ, ಮಲ್ಲು ತೊರ್ವಿ, ಭೀಮರಾಯ್ ಇಬ್ರಾಹಿಂಪುರ್, ಪ್ರಕಾಶ್ ರಜಪೂತ್ ಸಾರವಾಡ್, ಸಂಗಮೇಶ್ ಹಡಪದ್, ಸತೀಶ್ ಉತ್ನಾಳ್, ಶಂಕರ್ ಮೆಂಡೆಗಾರ್, ಇಂದ್ರಾಬಾಯಿ ಹೆಜೇರಿ, ಅಣ್ಣಯ್ಯ ದೊಡ್ಮನಿ ಮತ್ತಿತರರು ಉಪಸ್ಥಿತರಿದ್ದರು.
ಗೆ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು. ಒಂದು ಮಾನ್ಯ ತಹಶೀಲ್ದಾರ್ ವಿಜಯಪುರ ಇವರ ಮುಖಾಂತರ. ಮಾನ್ಯರೇ, ವಿಷಯ: ನಾಗಠಾಣ ಮತಕ್ಷೇತ್ರದ ಜೆಡಿಎಸ್ ಪಕ್ಷದ ವತ್- ವತಿಯಿಂದ ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ನಮ್ಮ ಜೆಡಿಎಸ್ ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರಾದ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಕಬ್ಬಿಣ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಅಸಭ್ಯ ಪದವನ್ನು ಅಸಭ್ಯವಾಗಿ ಮಾತನಾಡಿದ್ದು, ಅವರ ಅಮಾನತಿಗೆ ಆಗ್ರಹಿಸಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಕಬ್ಬಿಣ ಸಂಪುಟ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ವಿರುದ್ಧ ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ ಅವರು ಅವಹೇಳನಕಾರಿಯಾಗಿ ಅಸಭ್ಯ ಪದವನ್ನು ಬಳಸಿರುತ್ತಾರೆ. ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ ಅವರ ಹೇಳಿಕೆಯಿಂದ ಕರ್ನಾಟಕದ ಕೋಟ್ಯಾಂತರ ಎಚ್ ಡಿ ಕುಮಾರಸ್ವಾಮಿರವರ ಅಭಿಮಾನಿಗಳ ಮನಸ್ಸಿಗೆ ನೋವಾಗಿದ್ದು, ಅಷ್ಟೇ ಅಲ್ಲ, ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಯಾದವರು ಕೇಂದ್ರ ಸಚಿವರ ಬಗ್ಗೆ ಐಜಿ ಎಡಿಜಿಪಿ ಅಧಿಕಾರಿಯು ಈ ರೀತಿ ಅಸಭ್ಯವಾಗಿ ಮಾತನಾಡಿರುವುದು ತಪ್ಪು. ಅದೇ ರೀತಿಯಾಗಿ ಕರ್ನಾಟಕದ ಪೊಲೀಸರಿಗೆ ದೇಶದಲ್ಲೇ ಮಹತ್ವದ ಗೌರವ ಇದೆ. ಅಂತ ಕರ್ನಾಟಕ ಪೊಲೀಸ್ ಐಪಿಎಸ್ ಅಧಿಕಾರಿಯಾಗಿ ಚಂದ್ರಶೇಖರ್ ಅವರು ಈ ರೀತಿ ಭಾಷೆ ಬಳಸಿರುವುದು ನಿಜಕ್ಕೂ ಆಘಾತಕಾರಿ. ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರ ಬಗ್ಗೆ ಈ ರೀತಿ ಮಾತನಾಡಿರುವುದು ಚಂದ್ರಶೇಖರ್ ಅವರನ್ನು ಕೂಡಲೇ ಅಮಾನತುಗೊಳಿಸಿ ಆದೇಶಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಮಹಿಳೆಯರು ಹಿರಿಯರು, ಮಹಿಳೆಯರು ಅವ್ರ ಮುಂದೆ ಮಾತಾಡ್ತಾರೆ.
ಅವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ ಅವರಿಗೆ, ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ವಿರುದ್ಧ ಅವ- ಅಸಭ್ಯ ಪದ ಬಳಸಿರ್ತಕ್ಕಂಥ ಎಡಿಜಿಪಿ ಚಂದ್ರಶೇಖರ್ ಅವರಿಗೆ, ಕೇಂದ್ರದ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ವಿರುದ್ಧ ಅಸಭ್ಯ ಪದ ಬಳಸಿರ್ತಕ್ಕಂಥ ಚಂದ್ರಶೇಖರ್ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.